Hi friends, good morning friends. ನಾನಿಲ್ಲಿ ಆರೆಂಜು, ದಾಳಿಂಬೆ ಮತ್ತು ಕ್ಯಾರೆಟು, ಸ್ವಲ್ಪ ಶುಂಠಿ, ಪುದೀನ ಇದೆಲ್ಲ ಹಾಕ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೀನಿ. ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ ಮತ್ತು ರಕ್ತ ಶುದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಡೈಲಿ ಕಾಫಿ ಟೀ ಬದಲಾಗಿ ಇದನ್ನು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ ತುಂಬ ದಿನದಿಂದ. ನಾನು ಟಿಫನ್ಗೆ ದೋಸೆ ಮಾಡಿದ್ದೆ ಫ್ರೆಂಡ್ಸ್. ಇದು ಸಂಡೇ ಮತ್ತು ಮಂಡೇ ವ್ಲಾಗ್ ಆಗಿರುತ್ತೆ. ನೋಡಿ, ದೇವರು ಲಕ್ಷ್ಮೀ ಹೂವು ಕೊಡ್ತಂಗೆ ಪೂಜೆ ಎಲ್ಲ ಆಗಿತ್ತು. ಭಾನುವಾರದೆಲ್ಲ ವಾರ ಎಲ್ಲ ಮಾಡಿದ್ದೆ. ಭಾನುವಾರ ಎಲ್ಲ ಹೊರಗಡೆ ಹೋಗಿರಲಿಲ್ಲ, ಸ್ವಲ್ಪ ಇತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದು, ಆಮೇಲೆ ಕ್ಯಾನ್ಸಲ್ ಆಯಿತು ಪ್ಲ್ಯಾನು. ನೈಟ್ಗೆ ನಾನು ಇದ್ಕದ ಬೇಳೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದ್ಕದ ಬೇಳೆ ನಾನು ಫಸ್ಟ್ ಟೈಮ್, ಅಂದರೆ ಈ ಸೀಸನ್ದು ಫಸ್ಟ್ ಟೈಮ್ ತೊಗೊಂಬಂದಿರೋದು, ಮಾಡೇ ಇರಲಿಲ್ಲ. ಅದಕ್ಕೋಸ್ಕರ ಇದ್ಕದ ಬೇಳೆ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ ಬಿಸಿ ಬಿಸಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಸೇಮ್ ಚಿಕನ್ ಸಾಂಬಾರು ಹೇಗೆ ಮಾಡ್ತೀನಿ ಅದೇ ಥರ ಮಾಡೋದು. ಚಿಕನ್ ಸಾಂಬಾರು ತುಂಬ ಸಲ ಶೇರ್ ಮಾಡಿದ್ದೀನಿ. ಇಲ್ಲಿ ಈರುಳ್ಳಿ, ಎಣ್ಣೆ, ಈರುಳ್ಳಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹುರ್ಕೊಂಡು, ಕಾಳು ಹಾಕ್ಕೊಂಡು ಹುರ್ಕೊಂಡು, ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಹುರ್ಕೊಂಡಿರ್ತೀವಲ್ಲ ಈರುಳ್ಳಿನ, ಅದು ಅರಿಶಿನ ಎಲ್ಲ ಹಾಕ್ಬಿಟ್ಟು ಅದನ್ನು ಚೂರು ತೊಗೊಂಡು ರುಬ್ಕೊತೀನಿ. ಪುದೀನ ಎಲ್ಲ ಹಾಕ್ಕೊಂಡು, ಒಂದು ಟೊಮೆಟೊ ಎಲ್ಲ ಹಾಕ್ಕೊಂಡು, ಅದು ಮಸಾಲೆ ಹಾಕ್ಕೊಂಡು, ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು, ಸ್ವಲ್ಪ ಸಾಂಬಾರು ಪುಡಿ, ಉಪ್ಪು ಹಾಕೊಂಡು ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ನಾನ್ ವೆಜ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಸೋಮವಾರದಿಂದ ನೆಕ್ಸ್ಟ್ ಡೇಯಿಂದ ನಾನು ಧನುರ್ಮಾಸ ಪೂಜೆ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಬೇಡ ನಾನ್ ವೆಜ್ ಏನು ಅಂತ ಅಂದ್ಕೊಂಡಿದ್ದೆ. ನೋಡಿ, ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸಾಂಬಾರು, ಸಖತ್ತಾಗಿತ್ತು ಫ್ರೆಂಡ್ಸ್. ಟೇಸ್ಟು ಸಖತ್ತು ಇಷ್ಟ ಆಗೋಯಿತು. ಬಿಸಿ ಬಿಸಿ ಮುದ್ದೆ ಜೊತೆ ಸಾಂಬಾರು ಆಹಾ ಅನಿಸ್ತು. ಫಸ್ಟ್ ಟೈಮ್ ಮಾಡಿತ್ತಲ್ವ, ಅಂದರೆ ಈ ಸೀಸನ್ ಕಾಳು ಫಸ್ಟ್ ಟೈಮು ಚೆನ್ನಾಗಿರೋ ಕಾಳು ಸಿಕ್ಕಿತ್ತು, ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಕೂಡ ಆಗಿ ಪೂಜೆ ಕೂಡ ಆಗಿದೆ. ಪೂಜೆ ಎಲ್ಲ ಆದಮೇಲೆ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ದೇವಸ್ಥಾನಕ್ಕೆ ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹಾಗೆ ಪ್ರಸಾದ ಕೊಟ್ಟಿರೋ ತೊಗೊಂಬಂದಿದ್ದೀನಿ. ನನಗೆ ಈ ಪ್ರಸಾದ ಅಂದರೆ ತುಂಬ ಇಷ್ಟ. ಪೊಂಗಲು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಪ್ರಸಾದ ಎಲ್ಲ ತಿಂದ್ಬಿಟ್ಟು ಒಂದು ತುಂಬ ಚಳಿ ಆಗ್ತಿತ್ತು ಅಂದ್ಬಿಟ್ಟು ಏಲಕ್ಕಿ, ಶುಂಠಿ ಮತ್ತು ಪುದೀನ, ತುಳಸಿ ಮತ್ತು ಜೀರಿಗೆ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ನೀರು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಯಾರೋ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ ಯಾರು ಅಂತ ಹೇಳ್ಬಿಟ್ಟು. ಹಾಗೆ ಆ ಕಡೆ ಅದು ಕುದೀತಾ ಇರಲಿ ಅಂದ್ಬಿಟ್ಟು ನನಗೆ ಸ್ವಲ್ಪ ಹಶ್ವಾಗ್ತಿತ್ತು ಅಂದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂತಾಯಿದ್ದೀನಿ. ಇಡ್ಲಿಗೆ ನಾನು ದೋಸೆ ಬ್ಯಾಟರ್ ಮಾಡ್ಬೇಕಾದ್ರೆ ಇಡ್ಲಿಗೂ ಮಾಡಿದ್ದೆ, ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ಹಿಂದಿನ ದಿನ ಫ್ರಿಜ್ಜಿಂದ ಈಚೆ ಇಟ್ಟಿರಬೇಕು, ಅದು ಪರ್ಮೆಂಟೇಷನ್ ಆಗಬೇಕಲ್ವ, ಅದಕ್ಕೋಸ್ಕರ ಅದಕ್ಕೆ ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟು ಇವಾಗ ನಾನು ಮಾಡ್ಕೊಂಡಿದ್ನಲ್ವ ಟೀನ, ಜೀರಿಗೆ ನೀರನ್ನ, ಅದನ್ನು ಕುಡಿತಾ ಇದ್ದೀನಿ. ಟೀ ಕಾಫಿ ಅವಾಯ್ಡ್ ಮಾಡಿಬಿಟ್ಟು ಈ ಥರ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು ಫ್ರೆಂಡ್ಸ್. ಸ್ಕಿನ್ನಲ್ಲಿ ತುಂಬ ಚೆನ್ನಾಗಿರುತ್ತೆ, ಪಿಂಪಲ್ಸು ಅದೆಲ್ಲ ಆಗಲ್ಲ ಮತ್ತು ಸ್ಕಿನ್ ಗ್ಲೋ ಬರುತ್ತೆ. ಇವಾಗ ನಾನು ಇಡ್ಲಿ ಹಾಕ್ಕೊತಾ ಇದ್ದೀನಿ. ನನ್ನ ಹತ್ರ ಜಾಸ್ತಿ ಸ್ವಲ್ಪ ಅಲ್ಯೂಮಿನಿಯಂ ಪಾತ್ರೆಗಳೇ ಜಾಸ್ತಿ ಇದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ನಾನು ಒಂದೊಂದಾಗಿ ಎಲ್ಲನೂ ಒಂದೇ ಸತಿ ನಾವು ಚೇಂಜ್ ಮಾಡೋದಕ್ಕಾಗಲ್ಲ, ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಇವಾಗ ನಾನು ಇಡ್ಲಿಗೆ ಬೇಯಕ್ಕೆ ಇಟ್ಟಿದ್ದೀನಿ. ಇದ್ಕದ ಸಾಂಬಾರಿತ್ತು. ಇದ್ಕದ ಬೇಳೆ ಸಾಂಬಾರಿಗೆ ಇಡ್ಲಿ, ದೋಸೆ ಮತ್ತು ಪೂರಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಏನು ಬೇಡ, ಇಷ್ಟೇ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟನ್ನು ಮಾತ್ರ ಮಾಡ್ತಾಯಿದ್ದೀನಿ. ಇಡ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಪರೀಕ್ಷಿತು ಎದ್ಬಿಟ್ಟು ಕೂತಿದ್ದ, ಅಳ್ತಿದ್ದ, ನಾನು ಬರ್ತಿದ್ದೆ ದೇವಸ್ಥಾನಕ್ಕೆ, ನನ್ನ ಕರ್ಕೊಂಡು ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು ಅಳ್ತಿದ್ದ. ಅಷ್ಟೊತ್ತಿನಲ್ಲಿ ಬೇಡ, ಸ್ವಲ್ಪ ಕೋಲ್ಡ್ ಆಗಿತ್ತು ಅವನಿಗೆ, ಅಷ್ಟೊತ್ತಿನಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಹಾಗೆ ಎದ್ದಿದ್ದ, ಅವನು ಆಟಾಡ್ತಿದ್ದ, ಹಾಗೆ ನಾನು ಸ್ವಲ್ಪ ಅವನ ಜೊತೆ ಆಟಾಡ್ತಿದ್ದೆ, ಸ್ವಲ್ಪ ಸಮಾಧಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಆದರೆ ಬೇಜಾರಾಗ್ತಾನೆ, ಯಾಕಂದರೆ ಬೆಳಗ್ಗೆ ಎತ್ಕೊಂಡು ಸ್ಕೂಲ್ಗೆ ಹೋದರೆ ನನಗೆ ಬೇಜಾರು ಅನಿಸುತ್ತೆ ಸಂಜೆ ಗಂಟ. ಅದಕ್ಕೋಸ್ಕರ ಶಶಿನೂ ಕೂಡ ಹಾಗೆ ಎದ್ದು ಬಂದು ಕೂತಿದ್ರು, ಇನ್ನೂ ಫ್ರೆಶ್ ಆಗಿರಲಿಲ್ಲ. ಎದ್ದು ಬಂದು ಸ್ವಲ್ಪ ಹೊತ್ತು ಕೂತ್ಕೊತಾರೆ, ಆಮೇಲೆ ಅವರು ಕೆಲ್ಸಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ನಾನಿಲ್ಲೊಂದು ಫೇಸ್ ಪ್ಯಾಕ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನಾನಿದು ಮಸೂರ್ ದಾಲ್ ಬರುತ್ತಲ್ಲ, ಮೈಸೂರು ಬೇಳೆ ಅಂತಾರಲ್ಲ, ಅದು ಸ್ವಲ್ಪ ಬಾದಾಮಿ, ಕಡಲೆಬೇಳೆ, ಅಗಸೆ ಬೀಜ ಅದೆಲ್ಲ ನಾನು ಹಾಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೆ. ಅದು ನೆಕ್ಸ್ಟು ಖಾಲಿ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗೆ ಮಾಡೋದು ಅಂತ. ಅದಕ್ಕೆ ನಾನು ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಹಾಲು ಹಾಕೊಂಡು ಕಲ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗ್ಲೋ ಬರುತ್ತೆ ಫೇಸು, ಟ್ಯಾನ್ ರಿಮೂವ್ ಮಾಡುತ್ತೆ, ಚೆನ್ನಾಗಾಗುತ್ತೆ ಫೇಸು. ನನ್ನ ನೆಕ್ಸ್ಟ್ ಅದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಶಶಿ ಹಾಗೆ ಕೆಲಸನೇ ಬರ್ತಾ ನಾನು ಸ್ವಲ್ಪ ಐಟಮ್ ಥರ ಕೇಳಿದ್ದೆ, ಹಂಗೆ ತೊಗೊಂಬಂದಿದ್ದಾರೆ. ಇದು ಸಣ್ಣ ಮೆಣಸಿನ್ಕಾಯಿ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದಿಲ್ಲ, ಒಣಮೆಣ್ಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು. ಯಾಕಂದರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು.
ಹಸಿಮೆಣ್ಸಿನ್ಕಾಯಿ ತಿನ್ನೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಎದೆ ಉರಿ ಅದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನನಗೆ 1/4 kg ತೊಗೊಂಬಂದರೆ ತುಂಬ ದಿನ ಆಗುತ್ತೆ. ಇಲ್ಲಿ ಹೂವು ತೊಗೊಂಬಂದಿದ್ದಾರೆ 1 kg, ಪೂಜೆಗೆಲ್ಲ ಬೇಕು ಧನುರ್ಮಾಸ ಮಾಡೋದ್ರಿಂದ ಅಂತ. ತರಕಾರಿ, ಸೌತೆಕಾಯಿ, ಶುಂಠಿ, ನಿಂಬೆಹಣ್ಣು ಮತ್ತು ಬಟಾಣಿ, ಹಸಿ ಬಟಾಣಿ ಎಲ್ಲನೂ ತೊಗೊಂಬಂದಿದ್ರು. ನೆಕ್ಸ್ಟ್ ಡೇ ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ ಫ್ರೆಂಡ್ಸ್ ಧನುರ್ಮಾಸ ಪೂಜೆಗೆ. ಕಂಟಿನ್ಯೂಷನ್ ಇರುತ್ತೆ ಬ್ಲಾಗ್ ಇದು. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನನ್ನ ಜೊತೆ ಪರೀಕ್ಷಿತ ಆಟ ಮಾಡ್ಕೊಂಡು ಬಂದಿದ್ದ. 5 ಗಂಟೆಗೆ ಎದ್ದಿದ್ದ ಪರೀಕ್ಷಿತು. ಪೂಜೆಯಿಂದ ಮುಗಿಸ್ಕೊಂಡು ಬಂದಮೇಲೆ ಪ್ರಸಾದ ತಿಂತಿದ್ದಾನೆ. ನಾನು ಸ್ವಲ್ಪ ತಿಂದ್ಬಿಟ್ಟು ಸ್ವಲ್ಪ ಹಾಗೆ ಶಶಿಗೆ ಎತ್ತಿಟ್ಟಿದ್ದೆ. ಅವರಿನ್ನೂ ಮಲಗಿದ್ದಾರೆ, ಎದ್ದಿಲ್ಲ. ಸ್ವಲ್ಪ ಹೊತ್ತು TV ನೋಡ್ತೀನಿ ಹಾಕ್ಕೊಡಿ ಅಂತಿದ್ದ. ಹಿಂದಿನ ದಿನ ಹಾಕ್ಕೊಟ್ಟಿರಲಿಲ್ಲ, ಹೋಗ್ಲಿ ಬಿಡು ಸ್ವಲ್ಪ ಹೊತ್ತು ನೋಡಲಿ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಹಾಗೆ ನಾನಿಲ್ಲಿ ಸೌತೆಕಾಯಿ, ಶುಂಠಿ, ಸ್ವಲ್ಪ ಪುದೀನ ಹಾಕ್ಕೊಂಡು ರುಬ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೀನಿ. ಇದು ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಬಂದು ಬೀನ್ಸ್ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಗೊಜ್ಜು ಮತ್ತು ತರಕಾರಿ ಸ್ವಲ್ಪ ರೊಟ್ಟಿ, ತಟ್ಟೊ ರೊಟ್ಟಿ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು. ನನಗೆ ಅಂದರೆ ನಮ್ಮ ಕಡೆ ಎಲ್ಲ ಬಳಿಯೋ ರೊಟ್ಟಿ ಮಾಡ್ತಾರಲ್ವ, ತಟ್ಟೊ ರೊಟ್ಟಿ ನಾನು ಯಾವತ್ತೂ ಮಾಡಿರಲಿಲ್ಲ. ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ಹಾಗಲಕಾಯಲ್ಲಿ ಹಾಕ್ಕೊಂಡು ಹುರ್ಕೊಂಡು ಇದಕ್ಕೆ ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ಥರ ಮಸಾಲೆ ಮಾಡ್ಕೊಂಡು ಹಾಕ್ಕೊತೀನಿ. ಚೆನ್ನಾಗಿರುತ್ತೆ ಗೊಜ್ಜು ಗೊಜ್ಜಾಗೆ. ನೀವು ಹಾಗೇನೂ ಮಾಡ್ಕೊಬೋದು. ಸ್ವಲ್ಪ ಸಾಂಬಾರು ಪುಡಿ, ಟೊಮೆಟೊ ಎಲ್ಲ ಕಟ್ ಮಾಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಕೂಡ ಮಾಡ್ಕೊಬೋದು. ಈ ಥರ ಮಾಡಿದ್ರೆ ನಮ್ಗೆ ಇಷ್ಟ ಆಗುತ್ತೆ. ಮತ್ತು ಇದಕ್ಕೆ ಇನ್ನೊಂದು ಥರ ಮಾಡ್ತೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡ್ರು ಮಾಡಿಬಿಟ್ಟು ಹಾಕ್ಕೊತೀನಿ. ಅದಂತೂ ಸಕ್ಕತ್ತಾಗಿರುತ್ತೆ, ಒಂದು ಚೂರು ಕಹಿ ಇರಲ್ಲ. ಮತ್ತು ಇನ್ನೊಂದು ಥರ ಅವರೆಕಾಯಿ ಹಾಕ್ಬಿಟ್ಟು ಕೂಡ ಮಾಡ್ತೀವಿ, ಅದನ್ನು ನಿಮ್ಮ ಜೊತೆ ನೆಕ್ಸ್ಟು ಶೇರ್ ಮಾಡ್ಕೊತೀನಿ. ಅದು ಸಾಂಬಾರು ಪುಡಿ, ಉಪ್ಪೆಲ್ಲ ಹಾಕ್ಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಈ ಕಡೆ ಬೀನ್ಸ್ ಪಲ್ಯಕ್ಕೆ ಬೀನ್ಸ್ ಬೇಯೋಕೆ ಇಟ್ಟಿದ್ದೆ. ಹಾಗೆ ಒಗ್ಗರಣೆ ಮಾಡ್ಕೊತಿದ್ದೀನಿ. ಎಣ್ಣೆ ಮತ್ತು ಕಡಲೆಬೇಳೆ ಹಾಕ್ಕೊಂಡು ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಫ್ರೆಂಡ್ಸ್ ನಾವು ಬೀನ್ಸ್ ಪಲ್ಯಕ್ಕೆ ಬೀನ್ಸ್ ಬೇಯಬೇಕಾದ್ರೆ ಸ್ವಲ್ಪ ಹೆಸ್ರು ಕಾಳು ನೆನೆಸ್ಬಿಟ್ಟು ಹೆಸ್ರು ಕಾಳು ಜೊತೆಗೆ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನಾನು ಹೆಸ್ರು ಕಾಳು ನೆನೆಸೋದ ಮರ್ತುಬಿಟ್ಟಿದ್ದೆ, ಅದಕ್ಕೋಸ್ಕರ ಬರೀ ಬೀನ್ಸಲ್ಲೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಬೀನ್ಸ್ ಪಲ್ಯ ಅಂತೂ. ಇದು ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಮತ್ತು ರೈಸ್ಗೆ ಬರೀ ಸೈಡ್ಸಾಗೂ ಕೂಡ ಚೆನ್ನಾಗಿರುತ್ತೆ. ಈ ಕಡೆ ಗೊಜ್ಜು ರೆಡಿಯಾಗಿದೆ. ಅದೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದನ್ನ ಕಮ್ಮಿ ಕ್ವಾಂಟಿಟಿಲಿ ಎರಡು ಥರ ಮಾಡಿದ್ದೀನಿ. ಇಲ್ಲಿ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಸೌತೆಕಾಯಿ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿ ತುರಿದಿಟ್ಕೊಂಡಿದ್ದೀನಿ, ಸಣ್ಣದಾಗೆ ಸಬ್ಸಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ರೊಟ್ಟಿ ಮಾಡೋದಕ್ಕೆ. ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ನಾವು ರಾಗಿ ಮಿಷಿನ್ಗೆ ಹೋದಾಗ ರಾಗಿ ಮೇಲೆ ಬೀಸ್ಕೊಟ್ಟಿದ್ದಾರೆ, ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ಆ ಥರ ಕಲರ್ ಇದೆ, ರಾಗಿ ಹಸಿಟ್ಟು ಸ್ವಲ್ಪ ಮಿಕ್ಸ್ ಆಗಿದೆ. ಈಗ ನಾನು ಅಕ್ಕಿ ಹಿಟ್ಟನ್ನ ಆ ಕಡೆ ಗೊಜ್ಜು ಪಲ್ಯ ಎಲ್ಲ ರೆಡಿ ಆಗ್ತಿದೆ. ನಾನು ಅಷ್ಟರಲ್ಲಿ ಅಕ್ಕಿ ರೊಟ್ಟಿಗೆ ಕಲಸಿಟ್ಬಿಡೋಣ ಅಂತ ಫಸ್ಟೇ ಕಲಸಿಡ್ಬೇಕಾಯಿತು, ಬಟ್ ಈಗ ಕಲಿಸ್ತಾ ಇದ್ದೀನಿ. ಎಲ್ಲ ಅದಾದಮೇಲೆ ಇನ್ನೂ ಟೈಮ್ ಇತ್ತು, ಅದಕ್ಕೋಸ್ಕರ ಇವಾಗ ಹಾಕ್ಕೊತಿದ್ದೀನಿ. ಈ ಥರ ಸೊಪ್ಪುಗಳೆಲ್ಲ ಹಾಕ್ಕೊಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾವು ರೊಟ್ಟಿ ಮಾಡ್ತೀವಲ್ಲ ಅದು ಇದೇ ಥರ ಸೇಮ್ ಬಳಿಯ ರೊಟ್ಟಿನೂ ಕೂಡ ಮಾಡ್ಕೊಬೋದು. ನಾನು ಸ್ವಲ್ಪ ಬಳಿಯ ರೊಟ್ಟಿ, ಸ್ವಲ್ಪ ತಟ್ಟೆ ರೊಟ್ಟಿ ಎರಡೂ ಮಾಡ್ಕೊಂಡಿದ್ದೆ. ಯಾಕಂದರೆ ಶಶಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಈ ಥರ ತಟ್ಟೆ ರೊಟ್ಟಿ ಎಲ್ಲ, ಯಾಕಂದರೆ ಫಸ್ಟಿಂದ ಅದೇ ಥರ ಮಾಡ್ತಿದ್ರಲ್ವ, ಅದಕ್ಕೆ ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಕೌಂಟರ್ ಟಾಪಲ್ಲಿ ಮೇಲೆ ನನಗೆ ಒತ್ಕೊಳ್ಳೋಕೆ ಇಷ್ಟ. ಈ ಚಪಾತಿ ಮಣೆ ಜಾರ್ಕೊತಾ ಇರುತ್ತೆ, ನನಗೆ ಕಂಫರ್ಟ್ ಅನಿಸಲ್ಲ. ಅದಕ್ಕೋಸ್ಕರ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಒರೆಸ್ಬಿಟ್ಟು ಅದ್ರ ಕೆಳಗಡೆ ಒಂದು ಪೇಪರ್ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಎಣ್ಣೆ ಕವರು ಇಲ್ಲಾಂದರೆ ಹೋಳಿಗೆ ಕವರ್ ಅಂತ ಬರುತ್ತೆ, ಬಟರ್ ಪೇಪರ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಬೋದು. ನಂಗೆ ಸದ್ಯಕ್ಕೆ ಸಿಗಲಿಲ್ಲ ಅದು, ನಾನು ಅದಕ್ಕೋಸ್ಕರ ಈ ಥರನೇ ಮಾಡ್ಕೊತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೂ ಒತ್ಕೊಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಿನ ಮೇಲೆ ಡಿಪೆಂಡ್. ಅಕ್ಕಿ ಹಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಸ್ಕೊಂಬಂದಿದೆ, ಕಿತ್ತೋಗಲ್ಲ ಅಷ್ಟಾಗೆ. ನಾನು ಸ್ವಲ್ಪ ತರಿ ತರಿಯಾಗಿತ್ತು ಅಕ್ಕಿ ಹಿಟ್ಟು. ಇವಾಗ ನಾನು ಎಲ್ಲನೂ ಒತ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒತ್ಕೊಬೇಕು, ಕಿತ್ತೋಗೋದಿಲ್ಲ. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಪೇಪರ್ ಸಮೇತನೇ ಎತ್ತಾಕಬೇಕು. ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಬೇಕು, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಬೇಯಬೇಕದು. ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು, ಸಖತ್ತಾಗಿತ್ತು ಫ್ರೆಂಡ್ಸ್. ನನಗಂತೂ ಫಸ್ಟ್ ಅಟೆಂಪ್ಟಲ್ಲೇ ಇಷ್ಟೊಂದು ಚೆನ್ನಾಗಿ ಬಂತಾ ಅಂತ ಅನಿಸ್ತು ನನಗೆ. ಯಾಕಂದರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪೆಲ್ಲ ಹಾಕಿರೋದ್ರಿಂದ, ಎಣ್ಣೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬೋಂಡ ಫ್ಲೇವರ್ ಬರ್ತಾ ಇರುತ್ತೆ, ಸಖತ್ತಾಗಿರುತ್ತೆ. ಆದರೆ ಸ್ವಲ್ಪ ತುಂಬ ಪೇಷನ್ಸ್ ಇರಬೇಕು ಈ ರೊಟ್ಟಿ ಮಾಡ್ತೀನಿ ಅಂದರೆ. ಯಾಕಂದರೆ ಬಳಿಯ ರೊಟ್ಟಿ ಆದರೆ ಬಳಿದ್ಬಿಟ್ಟು ನಾವು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹಬೆಲೆ ಒಂದು 2-3 ಮಿನಿಟ್ಸಲ್ಲಿ ಬೆಂದೋಗುತ್ತೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿಧಾನಕ್ಕೆ ಬೇಯಿಸ್ತಾ ಇರಬೇಕು, ಎಣ್ಣೆ ಹಾಕಿ ಬೇಯಿಸೋದ್ರಲ್ವ, ನಿಧಾನಕ್ಕೆ ಬೇಯಿಸ್ತಾ ಇರಬೇಕು. ನಾನು ಆ ಥರ ಮಾಡಿದೆ, ಸ್ವಲ್ಪ ಮಾಡಿದೆ. ಆಮೇಲೆ ಶಶಿಗೆ ಪರಿಗೆಲ್ಲ ಕೆಲ್ಸಕ್ಕೆ ಟೈಮ್ ಆಗೋಯಿತು. ಅವರು ತಿನ್ನೋದಿಲ್ವಲ್ಲ, ಈ ಥರ ರೊಟ್ಟಿ ತಿನ್ನಲ್ಲ ಅಷ್ಟಾಗಿ. ಅದಕ್ಕೋಸ್ಕರ ಶಶಿಗೆ ಬಾಕ್ಸ್ಗೆ ಮತ್ತು ಅವ್ರು ತಿನ್ನೋದಕ್ಕೆ ಇದೆ ಬಳಿಯ ರೊಟ್ಟಿ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟು ನಂದು ಬೆಳಗ್ಗೆ ಮಾರ್ನಿಂಗು ಟಿಫನ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ friends. Thank you for watching. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ರೆಸಿಪಿ ವೀಡಿಯೋದೊಂದಿಗೆ. Bye friends.